ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಒಂದು ಎರಡು ಮೂರು ಒಳ್ಳೆ ಪಾಯಿಂಟ್ ಕೂಡ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಎಷ್ಟು ಕಾಯಿ ಬಂದಿದ್ವು, ದಾಖಲೆ ಕಾಯಿಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದೇವೆ, ಆ ದಾಖಲೆಯ ಎಷ್ಟು ಕಾಯಿ ಬಂದಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ, ಓಕೆನಾ? ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಎರಡು ಲಕ್ಷದ ಎಂಬತ್ತಾರು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದೆ. ಓಕೆ, ಎಷ್ಟು? ಎರಡು ಲಕ್ಷದ ಎಂಬತ್ತಾರು ಸಾವಿರ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ನಮ್ಮೂರಿಂದ ಹೋಗಿರ್ತಕ್ಕಂಥವ್ರು ಒಬ್ಬ ರೈತರದು ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ ಮೊದಲನೇದಾಗಿ. ಸೊ ಇಲ್ಲಿಂದ ಒಂದೂವರೆ ಎಕರೆದು ಕಾಯಿ ಆಗಿದ್ದು ಇಪ್ಪತ್ತು ಕ್ವಿಂಟಲ್ ಆಗಿದೆ. ಬಟ್ ರೇಟ್ ಮಾತ್ರ ಒಳ್ಳೆಯ ಕಾಯಿ ಬಂದ್ಬಿಟ್ಟು ಐದು ಸಾವಿರದ ಒಂಬೈನೂರು ರೂಪಾಯಿಗೆ ಮಾರಾಟ ಆಗಿದೆ. ನೋಡಿ, ಆರು ಸಾವಿರ ರೂಪಾಯಿಗೆ ಒಂದು ನೂರು ರೂಪಾಯಿ ಕಡಿಮೆ ಮಾರಾಟ ಆಗಿದ್ದಾವೆ. ಇಪ್ಪತ್ತು ಕ್ವಿಂಟಲ್ ಆದರೂ ಎರಡು ಆರು ಹದಿನೆಂಟು ಎಷ್ಟು ಲಾಸ್ ಆಗುತ್ತೆ ನೋಡಿ. ಐದು ಸಾವಿರದ ಒಂಬೈನೂರು ಒಳ್ಳೆ ಕಾಯಿ ಐದು ಸಾವಿರದ ಒಂಬೈನೂರು ಹೋದರೆ ಇಪ್ಪತ್ತು ಕ್ವಿಂಟಲ್ ಆಗ್ಯಾವಂದರೆ ಎಷ್ಟು ಲಾಸ್ ಆಗುತ್ತೆ. ಇಷ್ಟು ಲಾಸ್ ಪ್ರತಿ ಒಂದು ಎಕರೆಗೆ ಒಂದೊಂದು ಲಕ್ಷ ಲಾಸ್ ಅಂದರೆ ಯಾವ ರೀತಿ ಇದಾಗುತ್ತೆ ನೋಡಿ, ಎಷ್ಟು ಲಾಸ್ ಆಗಿದೆ. ಇದು ಒಬ್ಬ ರೈತಿಂದಲ್ಲ, ಪ್ರತಿಯೊಬ್ಬ ರೈತರದ್ದು ಕೂಡ ಇದೇ ಪರಿಸ್ಥಿತಿ ಈ ವರ್ಷ. ಯಾಕಂದರೆ ಭಾಳಷ್ಟು ರೇಟು ಡೌನ್ ಆಗಿರೋದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಇನ್ನು ಸಿಜೆಂಟ ಇಟ್ಟವ್ರದಂತೂ ಭಾಳ ಭಾಳಷ್ಟು ಲಾಸ್ ಆಗುತ್ತೆ. ಯಾಕಂದರೆ ಖರ್ಚು ಜಾಸ್ತಿ ತಗೊಳ್ತದೆ ಅದು ಬೆಳೆಸೋಕ್ಕೆ. ಬೆಳೆದ ಮೇಲೆ ರೇಟ್ ಮಾತ್ರ ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರಕ್ಕೆಲ್ಲ ಇಲ್ಲೇ ನಮ್ಮೂರಲ್ಲೇ ಕೊಟ್ಟಿದ್ರೆ ಒಂಬತ್ತು ಸಾವಿರದ ಐದುನೂರು, ಆರುನೂರು ಸೆ ಟೂ ಜೀರೋ ಫೋರ್ ತ್ರೀ ಸಿಜೆಂಟ ಈ ರೀತಿ ಇದ್ದಾಗ ಭಾಳಷ್ಟು ಲಾಸ್ ಆಗುತ್ತೆ. ಕೆಲವು ಮಾರ್ಕೆಟು ನಮ್ಮೂರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಬ್ಯಾಡಗಿ ಮಾರ್ಕೆಟ್ಗೆ ಹೋಗೋದು ಬಿಟ್ಟು ಗುಂಟೂರು ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಆದರೂ ಏನಾದರೂ ರೇಟ್ ಅದು ಜಂಪ್ ಆಗುತ್ತಾ ಅಥವಾ ಜಾಸ್ತಿ ಮಾಡ್ತಾರೆ ಅಂತೇಳಿ. ಸೊ ಅಲ್ಲಿ ಕೂಡ ಅದೇ ರೀತಿ ಇಲ್ಲಿಂದ ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು ಅಷ್ಟೇ, ಅಲ್ಲಿ ಕೂಡ ಅದೇ ರೇಟ ನಿಗದಿ ಮಾಡ್ತಾ ಇದ್ದಾರೆ ಪ್ರತಿ ಒಂದು ಕ್ವಿಂಟಲ್ಗೆ ಡಬಲ್ ಫೈವ್ ತ್ರೀ ಒನ್ ಕಾಯಿ, ಓಕೆನಾ? ಇನ್ನು ಅದ್ರ ಜೊತೆನೇ ಭಾಳಷ್ಟು ಜನ ಎ ಸಿಲಿ ಇವತ್ತಿನವರೆಗೂ ಭಾಳಷ್ಟು ಜನ ಭಾಳ ಅಂದರೆ ಭಾಳಷ್ಟು ಜನ ಎ ಸಿಲಿ ಇಡ್ತಾ ಇದ್ದಾರೆ. ಇದು ಸ್ವಲ್ಪ ಗಮನದಲ್ಲಿರಲಿ. ಈ ಜಾಸ್ತಿ ಎ ಸಿಲಿ ಇಟ್ಟಂಗೆ ನಮಗೆ ಮುಂದಿನ ವರ್ಷಕ್ಕೆ ಬೆಳೀತಕ್ಕಂಥ ಬೆಳೆಗೆ ಹೊಡೆತ ಬೀಳುತ್ತೆ, ಓಕೆನಾ? ಸೊ ಈಗ ಬ್ಯಾಡಗಿ ಮಾರ್ಕೆಟ್ಗೆ ಬಂದ್ಬಿಡೋಣ. ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಎರಡು ಲಕ್ಷದ ಎಂಬತ್ತಾರು ಸಾವಿರ ಚೀಲಗಳು ಬಂದಿದ್ದಾವೆ. ಇನ್ನು ಡಬ್ಬಿ ಡಬ್ಬಿ ಡಿಲಿಕ್ಸ್ ಒಳ್ಳೆ ಕಲರ್ ಇರ್ತಕ್ಕಂಥ ಕಾಯಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಹದಿನೈದರಿಂದ ಹದಿನೇಳು ಸಾವಿರ ಮಾರಾಟ ಆಗಿದೆ. ನೋಡಿ, ಡಬ್ಬಿ ಹದಿನೇಳು ಸಾವಿರ ಹೈಯೆಸ್ಟ್ ಚೆನ್ನಾಗಿರ್ತಕ್ಕಂಥ ಮೀಡಿಯಮ್ ಕಾಯಿ ಹದಿನೇಳು ಸಾವಿರ ಹೈಯೆಸ್ಟು, ಹದಿನೈದು ಸಾವಿರದಿಂದ ಹದಿನೇಳು ಸಾವಿರ ಮಾರಾಟ ಆಗಿದೆ. ಇನ್ನು double five three one seeds double five three one ಏಳು ಸಾವಿರದ ಒಂಬೈನೂರಿಂದ ಹಿಡಿದು ಐದು ಸಾವಿರದ ಒಂಬೈನೂರಿಂದ ಹಿಡಿದು ಏಳು ಸಾವಿರದವರೆಗೂ ಮಾರಾಟ ಆಗಿದೆ. ಐದು ಸಾವಿರದ ಒಂಬೈನೂರು, ಏಳು ಸಾವಿರ, ಆರು ಸಾವಿರ, ಆರು ಸಾವಿರದ ಈ ರೀತಿ ಮಾರಾಟ. ಒಳ್ಳೆಯ ಕಾಯಿ ಡಬಲ್ ಫೈವ್ ತ್ರೀ ಒನ್ ಒಳ್ಳೆ ಕಾಯಿ ಬಂದ್ಬಿಟ್ಟು ಏಳು ಸಾವಿರನೇ ಹೈಯೆಸ್ಟ್ ಪ್ರೈಸ್ ಅಂದರೆ ನೋಡಿ ಯಾವ ರೀತಿ.
ಇಷ್ಟು loss. Double five three one ಏಳು ಸಾವಿರ ಪ್ರತಿ ಒಂದು ಕ್ವಿಂಟಲ್ಗೆ ಹೈಯೆಸ್ಟ್ ಪ್ರೈಸು. ಹೋದ ಸರಿ ಹೋದ ಮಾರ್ಕೆಟ್ ಆದರೂ ಎಂಟು ಎಂಟೂವರೆ ಸಾವಿರ ಈ ರೀತಿ ಮಾರಾಟ ಆಗ್ತಿದ್ವು. ಈ ಮಾರ್ಕೆಟ್ ಏಳು ಸಾವಿರನೇ ಹೈಯೆಸ್ಟ್ ಪ್ರೈಸ್ ಅಂತೆ. ಇನ್ನು ಕೆ ಡಿ ಎಲ್ ಕಡ್ಡಿ ಕಡ್ಡಿ ಡಿಲಿಕ್ಸ್ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ ಕಡ್ಡಿ. ಇನ್ನು ಕಡ್ಡಿ ಬೆಸ್ಟ್ ಮೀಡಿಯಂ ಬೆಸ್ಟ್ ಹದಿಮೂರರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ. ಕಡ್ಡಿ ಮೀಡಿಯಂ ಬೆಸ್ಟ್ ಹದಿಮೂರರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ. ಇನ್ನು two zero four three Syngenta ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ two zero four three Syngenta, ಓಕೆನಾ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹತ್ತು ಸಾವಿರ ಮಾರ್ಕೆಟ್ ಆಗಿದೆ. ಸೂಪರ್ ಟೆನ್ ಎಂಟರಿಂದ ಹತ್ತು ಸಾವಿರ ಮಾರ ಮಾರಾಟ ಆಗಿದೆ. ಇನ್ನು ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ಮಾರ್ಕೆಟ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಮಾರ್ಕೆಟ್ ಒಂದು ವಾರ ರಜೆ ಇದೆ. ಯಾಕಂದರೆ ಇದು ಮಾರ್ಚ್ ಇಯರ್ ಎಂಡಿಂಗ್ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಕೆಲಸ ಇರುತ್ತೆ. ಅದ್ರ ಅದಕ್ಕೋಸ್ಕರನೇ ಏನು ಮಾಡಿದ್ದಾರೆ, ಒಂದು ವಾರ ಬ್ಯಾಡಗಿ ಮಾರ್ಕೆಟ್ ರಜೆ ಮಾಡಿದೆ. ಯಾರಾದರೂ ಇನ್ನೂ ಬ್ಯಾಡಗಿ ಮಾರ್ಕೆಟ್ಗೆ ಹಾಕ್ಬೇಕಂತ ಯಾರಾದರೂ ಗೊತ್ತಿಲ್ಲದೆ ಇರೋರಿಗೆ ನೀವು ಈ ವಿಷಯ ತಿಳಿಸ್ಬೋದು. ನೆಕ್ಸ್ಟ್ ಮಾರ್ಕೆಟ್ ಯಾವಾಗಿರುತ್ತೆ ಅಂದೆ, ಮತ್ತು ನೆಕ್ಸ್ಟ್ ಗುರುವಾರನೇ ನೆಕ್ಸ್ಟ್ ಮಾರ್ಕೆಟ್ ಓಪನ್ ಆಗುತ್ತೆ, ಓಕೆನಾ. ಬ್ಯಾಡಗಿ ಮಾರ್ಕೆಟ್ ಒಂದು ವಾರ ರಜೆ ಇರುತ್ತೆ, ಓಕೆನಾ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.